ನಮಸ್ತೆ viewers, is Rudresh from Car O Gas Engineers. ಇದೊಂದು ಈಕೋ ಗಾಡಿ, ನೂರು ಕಿಲೋಮೀಟ್ರ್ ಓಡಿದೆ, ನೂರ ಏಳು ಕಿಲೋಮೀಟ್ರನ್ನು ಓಡಿದೆ. ನಾವು ಇದಕ್ಕೆ ಗ್ಯಾಸ್ ಕಿಟ್ಟಲ್ಲಿ ಕಿಟ್ ಫಿಟ್ ಮಾಡಿದ್ದೇವೆ. ಫಿಲ್ಲಿಂಗ್ ವಾಲ್ವ್ ಇದೆ, ಇದು ಬಾನೆಟ್ ತೆಗೆದೇ ಫಿಲ್ ಮಾಡಬೇಕು. ಇದು ಕ್ಲೋಸ್, ಇದು ವಾಲ್ವು, ಇದು ಓಪನ್ ಆಗುತ್ತೆ ಹೀಗೆ. ಇಲ್ಲಿ ಫಿಲ್ಲಿಂಗ್ ಪಾಯಿಂಟ್ ಇದೆ. ಇದು ಇಂಜೆಕ್ಟರ್ ಇದೆ ಇಲ್ಲಿ, ಗ್ಯಾಸ್ ಟಿಕೆಟಲ್ಲಿ ಇಂಜೆಕ್ಟರು. ಮತ್ತು ಕಪ್ಲರ್ ಟು ಕಪ್ಲರ್ ಮಾಡಿದ್ದೀವಿ. ಇದರಲ್ಲಿ ಯಾವುದೇ ವೈರ್ ಕಟ್ಟಿಂಗು ಆ ಥರದ್ದು ಯಾವುದು ಇರೋದಿಲ್ಲ. ಇಲ್ಲಿ ಕಪ್ಲರ್ ಇದೆ ನೋಡಿ, ಆ ಕಪ್ಲರ್ಗೆ ಆ ಕಪ್ಲರ್ ಹಾಕಿದ್ದೇವೆ ಅಷ್ಟೇ, ಎಲ್ಲ ಕಡೆನೂ ಹಾಗೆ. ಎಂಟು ಇಂಜೆಕ್ಟರ್ಗಳಿದ್ದು, ಎಂಟು ಇಂಜೆಕ್ಟರ್ಗೂ ಎಂಟು ಕಪ್ಲರ್ಗಳನ್ನ ಯೂಸ್ ಮಾಡಿದ್ದೀವಿ. ಇದು ಇ ಸಿ ಯು ಇದೆ ಇಲ್ಲಿ. ಬ್ಯಾಟ್ರಿ ಜಸ್ಟ್ ಈಗ ಒಂದು ನೂರಕ್ಕೂ ಸ್ವಲ್ಪ ಕಿಲೋಮೀಟ್ರು ಕವರ್ ಆಗಿದೆ. ಹೊಸ ಗಾಡಿ ಇದು. ಇದು ಸ್ವಿಚ್ ಇದೆ, ಗ್ಯಾಸ್ ಇಂದ ಪೆಟ್ರೋಲಿಂದ ಗ್ಯಾಸಿಗೆ ಚೇಂಜ್ ಓವರ್ ಆಯಿತು. ಹಾಗೆ ಗ್ಯಾಸಿಂದ ಕೂಡ ಪೆಟ್ರೋಲ್ಗೆ ಇನ್ಸ್ಟೆಂಟಾಗಿ ಚೇಂಜ್ ಓವರ್ ಆಗುತ್ತೆ. ಈಗ ನೋಡಿ, ಮತ್ತೆ ಪ್ರೆಸ್ ಮಾಡಿದ್ರೆ ಚೇಂಜ್ ಓವರ್ ಆಯಿತು, ಶಬ್ದ ಬಂತು. ಇಲ್ಲಿ ಲೆವೆಲ್ ಇಂಡಿಕೇಶನ್ ಇರುತ್ತೆ. ಪಿಕಪ್ಪು ಎ ಸಿನಲ್ಲಿ ಎಲ್ಲ ಚೆನ್ನಾಗಿದೆ ನೋಡಿ. ಇದು eight K G tank fit ಮಾಡಿದೆ. ಏಯ್ಟ್ ಕೆ ಜಿ ಅಂತ ಅಂದರೆ sixty litres. Practically eight K G ಹಿಡ್ಸತ್ತೆ at pressure of two hundred bar. ಇಲ್ಲೂ ಅಷ್ಟೇ ಆಫ್ ಆ್ಯಂಡ್ ಆನ್ ವಾಲ್ವ್ ಇರುತ್ತೆ. ಇದನ್ನು ಆ ಕಡೆಗೆ ಮಾಡಿದ್ರೆ ಆಫ್ ಆಗುತ್ತೆ. O M V valve use ಮಾಡಿದ್ದೀವಿ ಇಟಲಿದು. ಇದು ಆನ್ ಇರುತ್ತೆ. ನಿಮ್ಮ ಯಾವುದೇ ಟೆಕ್ನಿಕಲ್ ಇಶ್ಯೂಸ್ ಏನಾದರೂ ಇತ್ತು ಅಂತ ಅಂದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. I am Rudresh from Car O Gas Engineers. Thank you very much for watching this video.